ನೀವು ತಿಳಿಯದ ಸತ್ಯ. ಆಹಾರವನ್ನು ಮತ್ತೆ ಮತ್ತೆ ಬಿಸಿ ಮಾಡಿ ತಿನ್ನುತ್ತಿದ್ದೀರಾ? ಎಚ್ಚರಿಕೆ, ಅನಾರೋಗ್ಯ ತಪ್ಪಿದ್ದಲ್ಲ. ಮೊಟ್ಟೆ. ನಿಮಗೆ ಗೊತ್ತೇ, ಮೊಟ್ಟೆಯನ್ನು ಮತ್ತೆ ಮತ್ತೆ ಬಿಸಿ ಮಾಡಿ ತಿನ್ನುವುದು ಆರೋಗ್ಯಕ್ಕೆ ಹಾನಿಕಾರಕ. ಹೀಗೆ ಮಾಡಿದರೆ ಪ್ರೋಟೀನ್ ಗುಣಮಟ್ಟ ಕುಗ್ಗುತ್ತದೆ, ಜೀರ್ಣಕ್ರಿಯೆಗೆ ತೊಂದರೆ ಕೊಡುತ್ತದೆ. ಅಷ್ಟೇ ಅಲ್ಲ, ಗಂಭೀರ ಕಾಯಿಲೆಗೂ ಕಾರಣವಾಗುತ್ತದೆ. ಅನ್ನ. ಅಕ್ಕಿ ತಂಪಾದ ಮೇಲೆ ಅದರಲ್ಲಿ ಬ್ಯಾಸಿಲಸ್ ಸಿರಲಸ್ ಎಂಬ ಬ್ಯಾಕ್ಟೀರಿಯಾ ಬೆಳೆಯುವ ಸಾಧ್ಯತೆ ಇದೆ. ಅನ್ನವನ್ನು ಮತ್ತೆ ಬಿಸಿ ಮಾಡಿದರೂ ಎಲ್ಲ ವಿಷಾಣುಗಳು ನಾಶವಾಗುವುದಿಲ್ಲ. ಇದರಿಂದ ಹೊಟ್ಟೆ ನೋವು, ಅಜೀರ್ಣ, ಆಹಾರ ವಿಷಕಾರಿ ತೊಂದರೆ ಉಂಟಾಗುತ್ತದೆ.
ಕೋಳಿ ಮಾಂಸ. ಕೋಳಿ ಮಾಂಸದಲ್ಲಿ ಪ್ರೋಟೀನ್ ಸ್ಟ್ರಕ್ಚರ್ ಬಿಸಿ ಮಾಡುವಾಗ ಬದಲಾಗುತ್ತದೆ. ಮರು ಬಿಸಿ ಮಾಡಿದರೆ ಈ ಪ್ರೋಟೀನ್ ಜೀರ್ಣಕ್ಕೆ ಕಷ್ಟವಾಗುತ್ತದೆ. ಸರಿಯಾದ ತಾಪಮಾನದಲ್ಲಿ ಬೇಯಿಸದಿದ್ದರೆ ಅಥವಾ ಮರು ಬಿಸಿ ಮಾಡಿದರೆ ಬ್ಯಾಕ್ಟೀರಿಯಾ ಬೆಳೆಯುವ ಸಾಧ್ಯತೆ ಇದೆ. ಇದರಿಂದ ಆಹಾರ ವಿಷಕಾರಿಯಾಗುತ್ತದೆ. ಆಲೂಗೆಡ್ಡೆಯಲ್ಲಿ ಸ್ಟಾರ್ಚ್ ಹೆಚ್ಚು ಇರುತ್ತದೆ. ಇದನ್ನು ಬೇಯಿಸಿ ತಂಪಾಗಿಸಿದಾಗ ಅಥವಾ ಮತ್ತೆ ಬಿಸಿ ಮಾಡಿದಾಗ ರಾಸಾಯನಿಕ ಬದಲಾವಣೆ ಉಂಟಾಗುತ್ತದೆ. ಇದು ಜೀರ್ಣಕ್ರಿಯೆಗೆ ತೊಂದರೆ ಉಂಟಾಗಬಹುದು. ತಪ್ಪಾಗಿ ಗ್ರಹಿಸಿದರೆ ಅಥವಾ ಮರುಬಿಸಿ ಮಾಡಿದರೆ ಟಾಕ್ಸಿಕ್ ಕಾಂಪೌಂಡ್ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ಹೊಟ್ಟೆ ನೋವು, ಅಜೀರ್ಣ, ಆಹಾರ ವಿಷಕಾರಿ ಸಮಸ್ಯೆ, ಫುಡ್ ಪಾಯ್ಸನಿಂಗ್ ಉಂಟಾಗುತ್ತದೆ. ಪಾಲಕ್. ಪಾಲಕ್ನಲ್ಲಿ ನೈಟ್ರೇಟ್ಸ್ ಹೆಚ್ಚು ಇರುತ್ತದೆ. ಅದನ್ನು ಮರು ಬಿಸಿ ಮಾಡಿದರೆ ನೈಟ್ರೇಟ್ಸ್ ನೈಟ್ರೈಟ್ಸ್ ಆಗಿ ಮಾರ್ಪಡುವ ಸಂಭವವಿದೆ. ಈ ನೈಟ್ರೈಟ್ಸ್ ದೇಹದಲ್ಲಿ ವಿಷಕಾರಿ ಪರಿಣಾಮ ಉಂಟು ಮಾಡಬಹುದು ಹಾಗೂ ದೀರ್ಘಕಾಲಕ್ಕೆ ಕೆಲವು ಗಂಭೀರ ಕಾಯಿಲೆಗಳಿಗೂ ಕಾರಣವಾಗಬಹುದು. ಮಕ್ಕಳಿಗೆ ವಿಶೇಷವಾಗಿ ಈ ಬಿಸಿ ಮಾಡಿದ ಪಾಲಕ್ ಕೊಡುವುದು ಹಾನಿಕಾರಕವಾಗಿರುತ್ತದೆ. ಅಣಬೆ. ಅಣಬೆಗಳನ್ನು ಬೇಯಿಸಿ ತಕ್ಷಣ ತಿನ್ನುವುದು ಆರೋಗ್ಯಕರ. ಆದರೆ ಅದನ್ನು ಮರುಬಿಸಿ ಮಾಡಿದರೆ ಅದರಲ್ಲಿರುವ ಪ್ರೋಟೀನ್ಗಳು ಹಾಳಾಗಿ ದೇಹಕ್ಕೆ ಹಾನಿಕಾರಕವಾಗುತ್ತವೆ. ಅಜೀರ್ಣ, ಹೊಟ್ಟೆನೋವು ಮುಂತಾದ ವಿಷಕಾರಿ ಸಮಸ್ಯೆಗಳು ಉಂಟಾಗುತ್ತದೆ. ಕೆಲವರಿಗೆ ಅಲರ್ಜಿಯ ಲಕ್ಷಣಗಳು ಉಂಟಾಗಬಹುದು.